ಆಗಬೇಕು ಗಂಡ ನನ್ಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ನಾನು ಸಪ್ರೇಟಾಗಿ ಜೀವಿಸ್ತೀನಿ, ನಂಗೆ ತಿಂಗಳು ತಿಂಗಳು ಕೊಟ್ಬಿಡಕ್ಕೆ ಹೇಳ್ರಿ ಅಂತ ಆವಾಜಿಸ್ತಾ ಇದ್ದಾರೆ.
ಹೌದು, ಇದೇನೇ ಮಾಡ್ತಾ
ಅಂದ್ರೆ ಬೇಡ, ಇದಾಗಲ್ಲ, ಇನ್ನು ಮತ್ತೆ ಒಂದಾಗಿದ್ರು ಕೂಡ ಪ್ರಾಣಗಳು ಹೋಗುವಂತ ಸ್ಥಿತಿಗಳು ಬಂದ್ಬಿಡ್ತವೆ, ಇನ್ನೂ ಮೋಸಗಳು ದ್ರೋಹಗಳು ಜಾಸ್ತಿ ಆಗ್ತವೆ ಅಂತ ಮೇಲ್ನೋಟಕ್ಕೆ ಕಾಣಿಸ್ಬಿಟ್ರೆ ನಾವು ಎರಡನೇ ಆಪ್ಷನ್ಗೆ ಹೋಗ್ಬಿಡ್ತೀವಿ. ಸೊ ನೀವು ಮೊದಲು ಫಿಕ್ಸ್ ಆಗಬೇಕು.
ಸರ್, ನೀವು ಹೇಳೋದಲ್ಲ ಸರ್, ಇಷ್ಟೊತ್ತಿಗೆ ಅವಳೇನಾದ್ರು ನನ್ನ ಮನೇಲಿ ಇದ್ದಿದ್ರೆ ನನ್ನ ಕೊಲೆನೂ ಆಗ್ಬಿಡ್ಬೇಕಾಯ್ತು.
ಹೌದು, ಜನ ಗಂಡ ಹೆಂಡತಿ ಏನಿದೆ ಸಂಬಂಧ ಕಾರ್ಯಗಳು ಹಿಂದೂ ಆಕ್ಟ್ ಪ್ರಕಾರ ಏನಿದೆಯೋ ಅದನ್ನ ನಿರ್ವಹಿಸೋಕೆ ನಾನು ಸಿದ್ಧವಾಗಿದ್ದೀನಿ ಗಂಡನಾಗಿ. ನನ್ನ ಹೆಂಡತಿ ಬಂದು ಆ ಒಂದು ಸ್ಥಾನ ತುಂಬಿ ಆ ಕಾರ್ಯಗಳು ನಡೆಸ್ಕೊಳ್ಳಿ ಅಂತ ನಿಮ್ಮ ಕಡೆಯಿಂದ ಕೇಳಿರ್ತಾರೆ.
ಹೌದು, ನ್ಯಾಯ ಹೌದು. ಈಗ ಇಲ್ಲೇ ಚೆನ್ನಾಗ್ ಜೊತೆ ಅವನ ಜೊತೆ ಆರಾಮಾಗಿ ಓಡಾಡ್ಕೊಂಡವಳೆ ಅಂತ ಅಂದಾಗ ನಮ್ಗೆ ಎಷ್ಟು ಇರಿಟೇಟ್ ಆಯ್ತದೆ ನೋಡಿದ್ರೆ ಒಂಥರ ಬೇಜಾರಾಗುತ್ತೆ. ನನ್ನ ಅಂದರೆ ನನ್ನ ಮದುವೆ ಆದ ಇದು ಮ್ಯಾರೇಜ್ ಆಗಿ 3 ಇಯರ್ಸ್ ಆಗಿತ್ತು.
ನೀವು
ಒಂದು 2.5 ಇಯರ್ಸ್ ಆಗಿದೆ ಹೊಂಟೋಗಿದ್ದಾಳೆ. 2.5 ಇಯರ್ಸ್ ಆಗಿದೆ, ಹೊಂಟೋಗಿದ್ದಾಳೆ ಅಲ್ಲೇ.
ನಿಮ್ಮನ್ನು ಬಿಟ್ಟು ಅವರು ಹುಟ್ಟಿದ ಮನೆಗೆ ಹೋಗಿದ್ದೀರಾ?
ಹುಟ್ಟಿದ ಮನೆಗೆ ಹೋಗಿಲ್ಲ ಸರ್, ಹುಟ್ಟಿದ ಮನೆಗೆ ಹೋಗ್ಬಿಟ್ಟು ಈಗ ಅವ್ನ ಲವ್ವರ್ ಜೊತೆ ಇಲ್ಲೇ ಇದ್ದಾಳೆ, ನಮ್ಮ ಕುಣಿಗಲಲ್ಲೇ ಇದ್ದಾಳೆ.
ಕರ್ಮ.
ಇಲ್ಲೇ ಮೂರನೇ ರೋಡಲ್ಲೇ ಇದ್ದಾಳೆ, ನಮ್ಮ ಇದಲ್ಲೇ. ಈಗ ಮೇಂಟೆನೆನ್ಸ್ ಹಾಕೊಂಡಿದ್ದಾಳೆ. ಹೆಂಗೆ ಏನು ಮಾಡೋದು ಇವಾಗ?
ಅವ್ರ ಜೊತೆ ಅಂದರೆ ನೀವು ಅವರು ಇಲ್ಲಿಗಲ್ ಆಗಿ ಬೇರೆಯವ್ರ ಜೊತೆ ಇದ್ದಾರೆ ಅಂತ ನೀವು ಪ್ರೂವ್ ಮಾಡಬೇಕು. ಡೈವರ್ಸ್ ಮೊದಲು ಇಲ್ಲಿಗಲ್ ಆಗಿ ಇದ್ದಾರೆ ಅಂತ ನೀವು ಪ್ರೂವ್ ಮಾಡಿದ್ರೆ ಮೇಂಟೆನೆನ್ಸ್ ಕೊಡೋಂಗಿರಲ್ಲ.
ಓಕೆ.
ಸೊ ಆ ಕಾರಣಕ್ಕೆ ನೀವು ಕಾಲ್ ಮಾಡಿದಾಗ ನೀವು ಇಂಥವ್ರ ಜೊತೆ ಇದ್ದೀರಾ ಅಂತ ಪ್ರಸ್ತಾವ ಬರ್ತದಲ್ಲ, ಹೌದು ನಾನು ಇದ್ದೀನಿ ಅನ್ನೋದು ಅವ್ರ ಉತ್ತರ ಆಗ್ತದಲ್ಲ, ಅದು ಎವಿಡೆನ್ಸ್ ಆಗ್ತದೆ ಕೋರ್ಟ್ಗೆ.
ಈಗ ಅವಳು ಅದೇ ಲಾಯ, ನಾನು ಇವಾಗ ಅದೇ ಹೆಂಡ್ತಿ ಬೇಕು ಅಂತ ಈಗ ರೀಸೆಂಟಾಗಿ ಒಂದು 15 ಡೇಸ್ ಆಯಿತು ಕೇಸ್ ಹಾಕೊಂಡು. ಈಗ ಕೋರ್ಟಿಂದ ಸಮನ್ಸ್ ಕಳಿಸ್ತಾ ಇದ್ದಾರೆ. ಸಮನ್ಸ್ ಅವಳು ತೊಗೊತಾ ಇಲ್ಲ. ಈಗ ಅವನ ಜೊತೆನೇ ಇದ್ದೆ, ಅವ್ನ ಅಂಗಡಿಲೇ ಇರ್ತಾಳೆ ಯಾವಾಗಲೂ.
ಅರ್ಥ ಆಯಿತು, ಒಂದಷ್ಟು ಫೋಟೋಸು ಅರ್ಥ ಆಯಿತು, ನಿಮ್ಮ ಸಿಚುವೇಶನ್ ಅರ್ಥ ಆಯಿತು. ಮಗು ಆಗಿದೆಯಾ?
ಮಗು ಏನಿಲ್ಲ ಸರ್.
ನಿಮ್ಮ ರಿಲೇಷನ್ಶಿಪ್ ಎಷ್ಟು ವರ್ಷ ಆಯಿತು? ಅಂದರೆ ನೀವು ಮದುವೆ ಆಗಿ ಅವ್ರ ಜೊತೆ ಜೀವನ ನಡೆಸಿದ್ದು?
4 ಇಯರ್ಸ್ ಇತ್ತು. 4 ಆಲೆ ನಾವು ಮದುವೆ ಆಗಿ ಟೋಟಲ್ 6 ಇಯರ್ಸ್ ಆಯಿತು. ಅದರಲ್ಲಿ ನನ್ನ ಜೊತೆ ಒಂದು 4 ಇಯರ್ಸ್ ಇದ್ಲು. ಅಲ್ಲೇ ಒಂದು 2 ಇಯರ್ಸ್ ಆಯಿತು ಸರ್. ಅಲ್ಲೇ ಹೋಗಿ 2 ಇಯರ್ಸ್ ಮೇಲೆ ಆಗೋಯ್ತು.
ಸಂಬಂಧಿಕರು ನ್ಯಾಯ ಪಂಚಾಯತಿ ಏನೂ ಮಾಡಿಲ್ವಾ?
ಆಯಿತು ಸರ್, ಆದರೂ ಅವರ ಕೇಳ್ಕೊಬಾರ್ದು ಅಂತೆ ಫ್ಯಾಮಿಲಿ ಏನು ಗೊತ್ತಿಲ್ದಲೇ ಹೋಗಿ ಇದು ಮಾಡ್ಕೊಂಬಿಟ್ರು ಫ್ಯಾಮಿಲಿ ಜೊತೆ.
ಓಕೆ.
ಈಗ ಅವ್ರ ಅಪ್ಪ ಅಮ್ಮನೇ ಇಲ್ಲೇ ಕಳ್ಸ್ಬಿಟ್ಟವ್ರು ಅವನ ಜೊತೆ. ಈಗ ಏನೇ ಅಂದರೂ ಮೇಂಟೆನೆನ್ಸ್ ಅಂದರೆ ಈಗ ಅವಳು ಊರಲ್ಲಿದ್ದರೆ ಅವನು ಅವ್ರ ಅಪ್ಪ ಅಮ್ಮನ ಜೊತೆ ಇದ್ದರೆ ಕೊಡ್ಬೋದು.
ಓಕೆ.
ಈಗ ಬಂದು ಇವಳು ಅವನ ಜೊತೆನೇ ಇದ್ದಾಳೆ. ಏನು ಮಾಡ್ಬೋದು ಸರ್ ಇವಾಗ ಅಂತ?
ನೀವು ಸಾಧ್ಯವಾದಷ್ಟು ಅಂದರೆ ಅವ್ರು ಬೇರೆಯವ್ರ ಜೊತೆ ಇನ್ನೂ ಡೈವರ್ಸ್ ಆಗಿಲ್ಲ.
ಹೌದು ಸರ್,
ಲೆಕ್ಕದಲ್ಲಿ ಇವತ್ತು ಆಕೆ ನಿಮ್ಮ ಹೆಂಡ್ತಿನೇ.
ಅಂದರೆ ಏನು ಗೊತ್ತಾ ಸರ್, ಇವಾಗ ಏನು ಮಾಡ್ತಾಳೆ ಅಂದರೆ ಅವನ ಜೊತೆ ಚೆನ್ನಾಗಿ ಓಡಾಡೋಳು ಈಗ ಅವನ ಲವರ್ ಜೊತೆ. ಈಗ ಹೆಂಡ್ತಿ ಜೊತೆ
ಮದುವೆಗೆ ಮೊದಲೇ ಲವ್ ಆಯಿತು? ಮದುವೆಗೆ ಮೊದಲೇ ಲವ್
ಗೊತ್ತಿಲ್ಲ ಸರ್. ಏರಿಯಾಗೆ ಬಂದ ಮೇಲೆ ನನ್ನ ಮನೆ ನಮ್ಮ ಮನೆ ರೋಡಲ್ಲೇ ಇರ್ತಿದ್ದವನು, ಅದು ಏನು ಮಾಡ್ಕೊಂಡ್ಲು ಗೊತ್ತಿಲ್ಲ.
ನಿಮ್ಮ ಮನಸ್ಥಿತಿ ಏನು, ಹೆಂಡ್ತಿ ಬೇಕು ಅಂತನಾ?
ಈಗ ಏಕ್ದಮ್ ಬೇಡ ಅನ್ನಂಗಿಲ್ವಂತಲ್ಲ ಸರ್.
ಬೇಡ ಅನ್ನೋದಕ್ಕೆ ನೀವು ಗ್ರೌಂಡ್ಸ್ ನೀವೇ ಡೈವರ್ಸ್ ಕೇಳಿ. ಬೇಡ ಅನ್ನೋದಕ್ಕೆ ನೀವು ಗ್ರೌಂಡ್ಸ್ ಆಫ್ ಡೈವರ್ಸ್ ಏನಂದರೆ ಅಡಲ್ಟ್ ಅಂತ ಹೇಳ್ತೇನೆ. ಅಂದರೆ ಬೇರೆಯವ್ರ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ರೆ ಅದಕ್ಕೋಸ್ಕರ ಹಾಕಿರೋದು ಆಸ್ತಿ ಜೊತೆ ನಾನು ಜೀವಿಸೋಕೆ ಇಷ್ಟ ಅಂತ ಹೇಳ್ಬಿಟ್ಟು ನೀವೇ ಡೈವರ್ಸ್ ಕೇಳಿ.
ಹ್ಞೂ. ಅದು ಈಗ ಅದು
ಆದರೆ ಅದನ್ನ ಪ್ರೂವ್ ಮಾಡಬೇಕಾಗುತ್ತೆ ನೀವು. ಅಟ್ಲೀಸ್ಟ್ ಒಂದು ಕಾಲ್ ರೆಕಾರ್ಡು, ಅವರಿಬ್ಬರು ಜೊತೇಲಿ ಓಡಾಡೋಂಥದ್ದು ಒಂದಷ್ಟು.
ಅಂದರೆ ಫೋಟೋಸ್ ಎಲ್ಲ ಇದೆ ಸರ್, ಅವನು ಅವಳು ಜೊತೇಲಿರೋದು ಮತ್ತು.
ಹೌದು, ಇನ್ನಷ್ಟು ಕಲೆಕ್ಟ್ ಮಾಡಿ. ನಿಮ್ಮ ಟೈಮ್ ಎಷ್ಟು ಸಿಗುತ್ತೋ, ಈ ಒಂದು ಸಣ್ಣ ಸಣ್ಣ ಅವಕಾಶ ಸಿಕ್ಕಿದ್ರು ಕೂಡ ಇನ್ನಷ್ಟು ಡಾಕ್ಯುಮೆಂಟ್ಸ್ ಅವರಿಬ್ಬರು ಜೊತೆಗಿರೋಂಥದ್ದು ಕನೆಕ್ಟ್ ಮಾಡಿ.
ಹ್ಞೂ.
ನಾನು ಒಂದು ಹೇಳ್ತೀನಿ, ನಿಮ್ಗೆ ಅನುಕೂಲಕ್ಕೋಸ್ಕರ ಪ್ರತಿ ಹಂತದಲ್ಲೂ ಪ್ರತಿ ವಿಷಯದಲ್ಲೂ ನಿಮ್ಮ ಹತ್ರ ಚರ್ಚೆ ಮಾಡ್ಕೊಂಡು ಅವ್ರು ಮೂವ್ ಮಾಡಬೇಕು.
ಅದಕ್ಕೆ ಹೌದು
ನಾವಾಗಲಿ ಇನ್ನೊಬ್ಬರಾಗಲಿ ನಾರ್ಮಲಿ ಮಾಡಲ್ಲ. ಯಾಕಂದರೆ ನಾವು ನಮ್ಮ ಪ್ರಾಬ್ಲಮ್ ಬಂದಾಗ ಅವ್ರು ನೋಡ್ಕೊಳ್ತಾರೆ ಬಿಡಿ ಅಂತ ಸ್ವಲ್ಪ ನಾವು ಉಡಾಪೆ ತಗೊತೀವಿ ಅಥವಾ ಒಂದು ನಂಬಿಕೆ ಬಿಟ್ಬಿಡ್ತೀವಿ. ಸೊ ಅವರು ಬೇರೆ ಥರ ಹ್ಯಾಂಡಲ್ ಮಾಡ್ತಾರೆ.
ಹೌದು. ಹ್ಞೂ
ಸೊ ನೀವು ಸ್ವಲ್ಪ ಕನ್ಸರ್ನ್ ತಗೊಂಡು ಕೇಸ್ ಎಲ್ಲಿ ನಡೀತಾ ಇದೆ, ಏನು ನಡೀತಾ ಇದೆ ಅಂತ ಕೇಳಬೇಕು.
ಹ್ಞೂ ಹ್ಞೂ.
ಆದರೆ ಅವರು ಮುಕ್ತವಾಗಿ ಮಾತಾಡಲ್ಲ. ನಾನು ತುಂಬ ನೋಡಿದ್ದೀನಿ.
ಹೌದು ಸರ್, ಏನು ರೆಸ್ಪಾನ್ಸ್ ಮಾಡಲ್ಲ.
ಯಾಕಂದರೆ ಕ್ಲಾರಿಟಿಯಾಗಿ ಹೇಳಲ್ಲ. ಈಗ ನಾನೇನು ಬಿಡಿಸಿ ನಿಮಗೆ ಎಷ್ಟೆಷ್ಟು ಧೈರ್ಯ ಕೊಡ್ತಾ ಇದ್ದೀನೋ ಅದು ತಂದು ಕೊಟ್ಟಾಗ ಏನಾಗ್ತದೆ, ಕೇಸ್ ಬಲ ಆಗ್ತದೆ.
ಓಕೆ ಓಕೆ.
ಅಲ್ಲೇ ಅಷ್ಟೇ ಇರೋದಲ್ಲಿ ವಿಷಯ ಅಂತೂ ಇಲ್ಲ.
ಹ್ಞೂ. ಹಾಂ, okay sir, okay.
So easy ಇದೆ ಗ್ರೌಂಡ್ಸು, ಬಟ್ ನಿಮ್ಮ ಅಡ್ವೊಕೇಟ್ ಹತ್ರ ಮಾತಾಡಿ.
ಹ್ಞೂ, ಸರಿ ಸರಿ ಸರಿ.
ಏನಾಗ್ತದೆ ಅಂದರೆ ಅವ್ರು ಸರಿಯಾಗಿ ರೆಸ್ಪಾಂಡ್ ಮಾಡಲ್ಲ, ಬಟ್ ನೀವೇ ಬಾಯಿ ಬಿಟ್ಟು ಕೇಳಬೇಕು. ಅವ್ರು ಬೇರೆ ಬೇರೆ ಥರ ಹೇಳ್ತಾರೆ, ಅದು ಹಿಂಗಲ್ಲ ಹಿಂಗಾಗ್ಬಿಡುತ್ತೆ, ಹಿಂಗಲ್ಲ ಹಿಂಗಾಗ್ಬಿಡುತ್ತೆ, ಹಂಗೆ ಮಾಡೋಕೆ ಹೋದ್ರೆ ನಿಮ್ಮ ಸಮಸ್ಯೆ ಆಗ್ಬಿಡುತ್ತೆ, ಸ್ವಲ್ಪ ಕೂಲಾಗಿ ಹೋಗೋಣ, ಅವ್ರು ರೆಸ್ಪಾಂಡ್ ನೋಡೋಣ, ಅವ್ರ ರಿಪ್ಲೈ ನೋಡೋಣ, ಈ ಥರ ಎಲ್ಲ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ. ನಿಜ. ಹ್ಞೂ
ಅವಶ್ಯಕತೆ ಇಲ್ಲ. ಯಾಕಂದರೆ ಏನಾಗ್ತದೆ ಅಂದರೆ ಗಂಡ ಹೆಂಡ್ತಿ ಇಲ್ಲ ನನ್ನ ಮೇಲೆ ಕೋಪ ಮಾಡಿಕೊಂಡು ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಊಟದ ಮನೆಗೆ ಹೋಗ್ಬಿಟ್ಟಿದ್ದಾರೆ ಅಂದರೆ, ಈಗ ಹೇಳಿದ್ರಲ್ಲ ನನ್ನ ಜೊತೆ ಬಂದು ಬಾಳು ಅನ್ನೋದು ಅವೆಲ್ಲ ಓಕೆ.
ಹ್ಞೂ ಹೌದು. ಹ್ಞೂ.
ಬೇರೆಯವ್ರ ಜೊತೆ ಸಂಸಾರ ಮಾಡಿದಾಗ ಆ ಪಾಯಿಂಟ್ಸ್ ಎಲ್ಲ ಅವಶ್ಯಕತೆ ಇಲ್ಲ.
ಈಗ ಜೊತೇಲೇ ಇದ್ದಾಳೆ ಸರ್.
ಅದೇ ಸರ್, ಅದೇ ಹೇಳ್ತಾರೆ ಸಂಸಾರನೇ ನಾನು ಹೇಳ್ತೀನಲ್ಲ ಬಾಯಿ ಬಿಟ್ಟೆ.
ಈಗ ಈಗ ನಾವು ಈಗ ಪೊಲೀಸವ್ರನ್ನ ಕರ್ಕೊಂಡೋಗಿ ಅವ್ನ ಮನೆ ಒಳಗೆ ಜೊತೇಲಿ ಹೋದ್ರೆ ಅವನ ಜೊತೆನೇ ಇರ್ತಾಳೆ ಈಗ. ಈಗ ಹೆಂಡ್ತಿನೂ ಇರ್ತಾಳೆ ಸರ್.
ಅದೇ ಥರ ವಿಡಿಯೋ ಮಾಡ್ಕೊಳ್ಳಿ, ಅವೆಲ್ಲ ವಿಡಿಯೋ ಮಾಡ್ಕೊಳ್ಳಿ, ಫೋಟೋಸ್ ಮಾಡ್ಕೊಳ್ಳಿ, ನಿಮ್ಗೆ ತುಂಬ ಈಸಿ ಆಗ್ತದೆ.
ಈಗ
ತುಂಬ ತುಂಬ ಈಸಿ ಕೇಸ್ ಇದು. ಬಟ್ ನಿಮ್ಮ ಸಿಚುವೇಶನ್ ತುಂಬ ನೋವು ಅರ್ಥ ಆಗ್ತದೆ.
ಈಗ ಏನು ಮಾಡಿದ್ದಾನೆ? ಹೌದು ಸರ್, ಈಗ ಏನು ಮಾಡ್ತಾ ಇದ್ದಾನೆ ಅಂದರೆ, ಈಗ ಅವ್ನ ಹೆಂಡ್ತಿ ಇದ್ದಾಳಲ್ಲ, ಹೆಂಡ್ತಿನ ಇದು ಮಾಡಿದ್ದಾನೆ, ಚೆನ್ನಾಗಿ ಫ್ರೆಂಡ್ಶಿಪ್ ಮಾಡಿಕೊಟ್ಬಿಟ್ಟಿದ್ದಾನೆ ಇವಾಗ. ಈಗ ಜೊತೇಲೇ ಇದ್ದಾರೆ ಇಬ್ಬರು ಇವಾಗ ಮನೇಲಿ.
ಫ್ರೆಂಡ್ಶಿಪ್ ಅಂದರೆ ಅವ್ರಿಗೂ ಆಲ್ರೆಡಿ ಮದುವೆ ಆಗಿದೆಯಾ?
ಈ ಅವನಿಗೂ ಮದುವೆ ಆಗಿ ಅವ್ನಿಗೆ ಎರಡು ಮಕ್ಕಳಿದೆ ಸರ್.
ಅವ್ರ ಮನೇಲಿದ್ದಾರೆ.
ಅವ್ನ ಮನೇಲಿ ಕರ್ಕೊಂಡೋಗಿ ಮಡಿಕೊಂಡಿದ್ದಾನೆ, ಜೊತೇಲೇ ಮಡಿಕೊಂಡಿದ್ದಾನೆ ಈಗ.
ಅವ್ರ ಮಿಸ್ಸಸ್ ಹೆಂಗೆ ಒಪ್ಕೊಂಡ್ರು?
ಏನು ಅಂತಾನೆ ಗೊತ್ತಿಲ್ಲ ಸರ್. ಎಲ್ಲೋದ್ರು ಕರ್ಕೊಂಡು ಹೋಯ್ತಾಳೆ, ಎಲ್ಲೋದ್ರು ಕರ್ಕೊಂಬರ್ತಾಳೆ. ಮೊದಲು ಇಬ್ಬರು ಚೆನ್ನಾಗಿ ಓಡಾಡಿದ್ರು ಸರ್. ಯಾವಾಗ ಜನ ಮಾತಾಡ್ಕೊಳಕ್ಕೆ ಹಿಡಿದ್ರು ಅಂದರೆ ದೂರ ದೂರ ಹೋಗೋಕ್ಕೆ, ಔಟ್ ಸೈಡ್ ಹೋಗೋಕ್ಕೆ ಇವನ ಜೊತೆ ಹೋಯ್ತಾಳೆ ಗೊತ್ತಿಲ್ದಂಗೆ. ಹಿಂಗೆ ತುಂಬ ಆಟ ಆಡ್ತಾ ಇದ್ದಾಳೆ ಸರ್. ಅದಕ್ಕೆ ಹೆಂಗೆ ಮಾಡೋದು ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಅಂದರೆ ದುಡ್ಡು ಎಲ್ಲ ತುಂಬ ಹೊಡೆದ್ಬಿಟ್ಲು ಸರ್, ಸಿಕ್ಕಾಪಟ್ಟೆ ಹೊಡ್ಕೊಂಡು ಹೋದ್ಲು.
ಅಂದರೆ ನಿಮ್ಮದು ಒಡವೆ ಏನೋ ತೊಗೊಂಡೋದ್ರ? ಒಡವೆಗಳು ಅವೆಲ್ಲ ಕೇಸ್?
ಒಂದು 100 ಗ್ರಾಮ್ ಒಡವೆ ತಗೊಂಡೋದ್ಲು.
ಅವೆಲ್ಲ ಕೇಸ್ ಮಾಡ್ಬೇಕು ಸರ್ ನೀವು. ಅವರೇ ಸೆಟ್ಲ್ಮೆಂಟ್ ಬರ್ತಾರೆ. ನಿಮ್ಗೆ ಅರ್ಥ ಆಗಲಿ, ನಿಮ್ಗೆ ಅಡ್ವೊಕೇಟ್ ಯಾರು ಸರಿಯಾಗಿ ಅಡ್ವೈಸ್ ಮಾಡಿಲ್ಲ.
ಏನು ಮಾಡ್ತಾ ಇಲ್ಲ ಸರ್ ನಾನು ಹೇಳುದು.
ನಾನೇ ಹೇಳ್ತೀನಿ ಕೇಳಿಸ್ಕೊಳ್ಳಿ ಸರ್. ಸ್ವಂತ ಗಂಡ ಹೆಂಡ್ತಿನೇ ಆಗಲಿ, ಮನೇಲಿ ಏನು ಗೊತ್ತಿಲ್ಲದೆ ತಗೊಂಡೋದ್ಮೇಲೆ ಅದು ಕಳ್ತನೇ ಆಯಿತು.
ಹೌದು ಸರ್, ಇವಾಗ
ಅನುಮತಿ ಇಲ್ಲದೆ ತಗೊಂಡೋದ್ಮೇಲೆ ಕಳ್ತನ ಆಯ್ತು ಅಷ್ಟೇ ಅದು.
ಈಗ ಮಾಂಗಲ್ಯ ಚೈನು 80 ಗ್ರಾಮ್ ಮಾಂಗಲ್ಯ, 70 ಗ್ರಾಮ್ ಮಾಂಗಲ್ಯ ಚೈನು ಸರ್ ನಾನೇ ಮಾಡಿಕೊಟ್ಟಿದ್ದು. ಮತ್ತೆ ಚೈನು ಓಲೆ ಎಲ್ಲ ತಗೊಂಡೋದ್ಲು. ಅವ್ರ ಅಪ್ಪ ಬಂದು ಒಂದು ಉಂಗುರ ಬಿಟ್ಟು 6 ಗ್ರಾಮ್ ಉಂಗುರ ಬಿಟ್ಟು ನನಗೆ ಮದುವೆ ಸಹ ನಾನೇ ಮಾಡ್ಕೊಂಡಿರೋದು.
ಯಜಮಾನ್ರೆ ಅರ್ಥ ಆಯ್ತು, ನೀವು ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ಬೇಕು ಯಜಮಾನ್ರೆ. ಯಾಕಂದ್ರೆ ಇದು ನೀವು ಗಂಡ ಹೆಂಡತಿ ಕೇಸನ್ನ ಅಂತ ಇದ್ದಷ್ಟು ಏ ಬಿಡು ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವ್ರ ಲಾಯರ್ ಹೇಳ್ತಾರೆ, ನಾನು ನೋಡ್ಕೊಂತೀನಿ ಬಿಡಮ್ಮ ಅಂತ. ಫೀಸ್ ಕೊಡ್ತಾರೆ, ಒಂಚೂರು ಜಾಸ್ತಿ ಕೊಡ್ತಾರೆ, ಸೆಕೆಂಡ್ರಿ. ಬಟ್ ಇದು ಕೇಸ್ ನಿಮ್ದು ಒಡವೆ ತಗೊಂಡೋದ್ರೆ ಕಳ್ತನ ಆಯ್ತು.
ಹೌದು ಹೌದು.
ಆ ಕಳ್ತನ ಕೇಸ್ ಫೈಲ್ ಮಾಡ್ಬೇಕು ನೀವು. ನಿಮ್ದಲ್ಲ ಒಡವೆ ಅದು, ನಿಮ್ದ ಅಲ್ವಾ?
ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಇದು ಮಾಡ್ಬೋದಾ ಸರ್ ಅದನ್ನ?
ಹೌದು, ಗಂಡ ಹೆಂಡತಿ ಇಬ್ರು ಸಂಬಂಧದಲ್ಲಿ ಅನ್ಯೋನ್ಯತವಾಗಿದ್ದಾಗ ಅದು ಅನ್ಯೋನ್ಯತೆ ಗಂಡ ಹೆಂಡತಿಗೆ ಸೇರಿರೋದು.
ಓಕೆ.
ಗಂಡನ ಮೋಸ ಮಾಡಿ ಆಕೆ ಮನೆ ಬಿಟ್ಟು ಹೊರಗಡೆ ಹೋದ್ಮೇಲೆ ಆ ನಂಬಿಕೆ ಬ್ರೇಕ್ ಆಯ್ತು, ಕಳ್ತನಕ್ಕೆ ಬರುತ್ತೆ ಕೇಸ್ ಅದು.
ಸರ್ ಇಲ್ಲ ಸರ್, ನಾನು ಲಾಯರ್ಗೆ ಸರ್ ಹಿಂಗ್ ಮಾಡಿದ್ರಲ್ಲ ಇವಾಗ ಒಡವೆದೆಲ್ಲ ಏನ್ ಮಾಡೋದು ಹೆಂಗ್ ಮಾಡೋದು ಅಂದ್ರೆ ಇದಾಮೇಲೆ ಹಾಕೊಳ್ಳೋಣ ಬಿಡೋಣ ಹಾಕೊಳ್ಳೋಣ ಬಿಡೋಣ ಅಂತಾರೆ.
ನಾನು ಹೇಳ್ತೀನಿ, ಈಗ ನಾನು ಹೇಳುದು ನಿಮ್ಮ ಸ್ಥಾನದಲ್ಲಿ ನಿಂತ್ಕೊಬೇಕು ಅವರು. ನಿಮ್ಗೆ ಎಷ್ಟು ನೋವಿದೆಯೋ ಆ ನೋವನ್ನು ಅವ್ರು ಫೀಲ್ ಮಾಡ್ತಾ ಇದ್ದಾಗ ಮಾತ್ರ ಈ ಯೋಚನೆಗಳೆಲ್ಲ ಬರ್ತವೆ.
ಫೀಸ್ ಅವ್ರು ಕೇಳ್ದಂಗೆ ಯಾವ್ದು ಮಿಸ್ ಮಾಡಿಲ್ಲ, ಎಲ್ಲ ಕೊಡ್ತಾ ಇದ್ದೀನಿ. ಎಷ್ಟು ಹೇಳಿದ್ರು ಹಿಂಗ ಇನ್ನು ನೆಕ್ಸ್ಟ್ ಮಾಡ್ತೀನಿ ಬಿಡೋಣ, ನೆಕ್ಸ್ಟ್ ಮಾಡ್ತೀನಿ ಬಿಡೋಣ. ಅದು ಇವಾಗ ನನಗೇನು ಗೊತ್ತಾ ಮನಸ್ಥಿತಿ ಒಂಥರ ಇವ್ಳ ಕೇಸ್ ಐತೆ ಕಣಪ್ಪ, ಏನು ಮಾಡೋದು ಹೆಂಗ್ ಮಾಡೋದು ಇದಲ್ಲಿಗೆ ಒಂಥರ ಇದೇ ಚಿಂತೆ ಆಗ್ಬಿಟ್ಟಿದೆ ನನಗೆ.
ಹೌದು.
ನನಗೇನು ಹೇಳ್ಕೊಳಕ್ಕಾಗಲ್ಲ ಈಗ ಹೊರಗಡೆ ಏನು ಒಂಥರ ಏನು ಮಾಡೋಕ್ಕಾಗಲ್ಲ, ಹಿಂಸೆ ಈ ಥರ ಆಗ್ಬಿಟ್ಟೈತೆ. ಈಗ ಯಾವಾಗಲೂ ಇದನ್ನೇ ನೋಡ್ಕೊಂಡು ಕೂತ್ಕೊಳ್ಳೋಣ. ಏನೋ ಅವಳೇನೋ ಚೆನ್ನಾಗಿ ಅವನ ಜೊತೆ ಆರಾಮಾಗಿ ಓಡಾಡ್ಕೊಂಡವಳೆ, ಆರಾಮಾಗಿ ಮನೇಲಿ ಅವಳೆ ತಿನ್ಕೊಂಡು ಉಣ್ಕೊಂಡು ಅವನ ಜೊತೆ ಅವಳೆ ಆರಾಮಾಗಿ. ಈಗ ನಾವು
ಹೇಳ್ಬಾರ್ದು ನಿಮಗೆ. ಸೊ ಇಷ್ಟೆಲ್ಲ ಬೇಕೇ ಬೇಕು ಅದಕ್ಕೆ. ನೀವೇ ನಾವು ಕಾಮನ್ ಗಂಡ ಹೆಂಡತಿ ಕೇಸಸ್ ಬಂದಾಗ ಇಬ್ಬರನ್ನ ಒಂದು ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಏನೋ ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದು, ಹುಟ್ಟದ ಮನೆಗೆ ಹೋಗಿದ್ರೆ ಇವೆಲ್ಲ ಸಣ್ಣ ಪುಟ್ಟ ಇದ್ದರೆ, ಕೆಲವರು ಗಂಡಂದ್ರೆ ಆಗಿದ್ದಾಯ್ತು ಸರ್ ನನ್ನ ಜೊತೆ ಇನ್ನಾದರೂ ಕ್ಲೀನಾಗಿ ಬದುಕ್ತಾರೆ ಸಾಕು, ಹಳೆದೆಲ್ಲ ಬಿಟ್ಬಿಡ್ತೀನಿ, ಅವೆಲ್ಲ ಕೇಳ್ಕೊಳ್ತೇವೆ. ಅಲ್ಲಿ ಸಾಧ್ಯವಾದಷ್ಟು ನಾವು ಒಂದಾಗಕ್ಕೆ ಪ್ರಯತ್ನ ಪಡ್ತೀವಿ, ದೂರ ಮಾಡೋದಕ್ಕಿಂತ ಯೋಚನೆಕ್ಕಿಂತ. ಲಾಸ್ಟ್ ಆಪ್ಷನ್ ಇವೆರಡು ಒಂದಾಗೋದೇ ಇಲ್ಲ, ಈ ಜನ್ಮಕ್ಕಾಗಲ್ಲ ಇವು. ಒಂದಾಗಿದ್ರೆ ಹೆಚ್ಚು ಕಮ್ಮಿ ಜಾಸ್ತಿ ಆಗ್ತದೆ ಅಂದಾಗ ಮಾತ್ರನೇ ನಾವು ಬೇರೆ ಥರ ಹ್ಯಾಂಡಲ್ ಮಾಡೋಕೆ ಮುಂದಾಗ್ತೀವಿ. ಸೊ ಈ ಕೇಸಲ್ಲಿ ನೀವು ಸಾಕ್ಷಿಗಳು ಕನೆಕ್ಟ್ ಮಾಡ್ಬೇಕು ಸರ್, ಇಲ್ಲಾಂದರೆ ಇದು ಮುಗಿಯಲ್ಲ. ಇವಾಗ ಎಷ್ಟು ವರ್ಷ ಆಯ್ತಾ ನಾನು ಕೇಸಾಗಿ ಗೊತ್ತಿಲ್ಲ ನೀವು ಹೇಳಿದ್ದು.
ನಾನು 2 years ಆಗೋಯ್ತು ಸರ್.
ಇನ್ನೊಂದು ವರ್ಷ 2 ವರ್ಷ ಆದರೂ ಕೂಡ ಆಗಲ್ಲ. ಯಾಕಂದರೆ ನೀವು ಬೇರೆ ಪಾಯಿಂಟ್ ಆಫ್ ವಾದಿಸ್ತಾ ಇರ್ತೀರ. ಆಕೆ ನನ್ನ ಗಂಡ ಬೇಕು, ಗಂಡ ನನಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ನಾನು ಸಪ್ರೇಟಾಗಿ ಜೀವಿಸ್ತೀನಿ, ನಂಗೆ ತಿಂಗಳು ತಿಂಗಳು ಇಷ್ಟು ಕೊಟ್ಬಿಡೋಕೆ ಹೇಳ್ರಿ ಅಂತ ವಾದಿಸ್ತಾ ಇದ್ದಾರೆ.
ಹಾಂ ಹೌದು, ಇದೇನೇ ಮಾಡ್ತಾ
ಅಂದರೆ ನಿಮ್ಮ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಸಾಕ್ಷಿಗಳು ಬೇಕು, ಅವ್ರ ಪಾಯಿಂಟ್ ಆಫ್ ವ್ಯೂ ಸಾಕ್ಷಿಗಳು ಬೇಕಾಗಿಲ್ಲ.
ಗಂಡನ ಜೊತೆ ಹೊಂದಾಣಿಕೆ ಆಗ್ತಿಲ್ಲ, ಗಂಡನ ನಾನು ಸಪ್ರೇಟಾಗಿ ಬದುಕ್ತೀನಿ, ಒಂದಷ್ಟು ತೆಗೆದು ಕೊಟ್ಬಿಟ್ಟು ಅವ್ರ ಕಡೆಯಿಂದ ನನಗೆ ಅಂತ ಹೇಳ್ಬಿಟ್ಟು ಅದಕ್ಕೆ ಅಂತ ಒಂದು ಕೆಲವೊಂದು ಅವಕಾಶಗಳಿದಾವೆ.
ಹೌದು ಹೌದು, ಸೇಮ್ ನೀವು ಹೇಳ್ದಂಗೆ ಇದು ಮಾಡ್ತಾ ಇರೋದವಳು.
ಹೌದು ಸರ್. ಸೊ ದಯಮಾಡಿ ನೀವು ಏನು ಹೇಳ್ತೀರ ಅಂದ್ರೆ ಅಡ್ವೈಸ್ ಇದು, ಆಕೆಗೆ ಸಂಬಂಧಪಟ್ಟಂಗೆ ರೆಕಾರ್ಡ್ಸು ಫೋಟೋಸ್ನ ಕನೆಕ್ಟ್ ಮಾಡಿ ಅವ್ರಿಗೆ.
ಈಗ ಇವಾಗ
ನನ್ನ ಆಪ್ಷನ್ ನಿಮ್ಗೆ ಅರ್ಥ ಆಯ್ತಾ? ಇಲ್ಲ ಸರ್, ನಾನು ಸಾಧ್ಯವಾಗಿ ಆಕೆ ಬದಲಾಗಿ ನನ್ನ ಜೊತೆ ಇರ್ತಾಳೆ ಅಂದರೆ ನಾವು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಆಗಿ ಒಂದು ಮತ್ತೆ ಒಂದಾಗ್ತೀವಿ ಅನ್ನೋದು ಒಂದು ಆಪ್ಷನ್ ಇರ್ತದೆ.
ಹಾಂ, ಗೊತ್ತಾಯ್ತು ಸರ್.
ಮೊದಲನೇ ಆಪ್ಷನ್ ನಮ್ದು ಅದೇ.
ಹಾಂ, ಓಕೆ.
ಎಲ್ಲ ಪಾಯಿಂಟ್ ಆಫ್ ವ್ಯೂ ನೋಡಿ ಯಾವ ಪಾಯಿಂಟ್ ಆಫ್ ವ್ಯೂ ಮ್ಯಾಚ್ ಆಗಲ್ಲ ಅಂತಂದಾಗ ಬೇಡ ಇದಾಗಲ್ಲ, ಇನ್ನು ಮತ್ತೆ ಒಂದಾಗಿದ್ರು ಕೂಡ ಪ್ರಾಣಗಳು ಹೋಗುವಂಥ ಸ್ಥಿತಿಗಳು ಬಂದ್ಬಿಡ್ತವೆ, ಇನ್ನೂ ಮೋಸಗಳು ದ್ರೋಹಗಳು ಜಾಸ್ತಿ ಆಗ್ತವೆ ಅಂತ ಮೇಲ್ನೋಟಕ್ಕೆ ಕಾಣಿಸ್ಬಿಟ್ರೆ ನಾವು ಎರಡನೇ ಆಪ್ಷನ್ಗೆ ಹೋಗ್ಬಿಡ್ತೀವಿ.
ಹ್ಞೂ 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 ಇಲ್ಲ
ಸೊ ನೀವು ಮೊದಲು ಫಿಕ್ಸ್ ಆಗಬೇಕು ಸರ್.
ಸರ್, ನೀವು ಹೇಳೋದಲ್ಲ ಸರ್, ಇಷ್ಟೊತ್ತಿಗೆ ಅವಳೇನಾದ್ರು ನನ್ನ ಮನೇಲಿ ಇದ್ದಿದ್ರೆ ನಾನು ಕೊಲೆನೂ ಆಗ್ಬಿಡ್ಬೇಕಾಯ್ತು.
ಹೌದು, ಜನ ಈಗ ಹೆಣ್ಮಕ್ಳು ಕೆಲವರು ಬರ್ತಾರೆ, ಸರ್ ನನ್ನ ಗಂಡ ಹಿಂಗೆ ಮಾಡ್ತಾನೆ ಹಂಗೆ ಮಾಡ್ತಾನೆ, ಇನ್ನೊಬ್ಬರ ಜೊತೆ ಇದ್ದಾರೆ, ಅವ್ರ ಜೊತೆ ಇದ್ರೆ ನಾನು ಸಾಯ್ಸಾಕ್ತಾರೆ ಸರ್ ಅಂತೆಲ್ಲ ಬಂದು ಹೇಳ್ತಾರೆ.
ಹ್ಞೂ ಹ್ಞೂ
ನಾವು ಕರೆದು ಒಂದ್ಸರಿ ಕೂತು ಇಬ್ರಿಗೂ ಹೇಳ್ತೀವಿ, ಬೇಡ ಹಿಂಗೆಲ್ಲ ತುಂಬ ಇದೆ ಜೀವನ, ಒಂದಾಗಿ ನೋಡ್ರಿ, ಮಕ್ಕಳು ನೋಡ್ರಿ, ಸಮಾಜ ನೋಡ್ರಿ, ಈ ಥರ ಕನ್ವಿನ್ಸ್ ಮಾಡಿ ಕನ್ವಿನ್ಸ್ ಆಗೋ ಮೂಮೆಂಟ್ ಇದ್ದರೆ ಕನ್ವಿನ್ಸ್ ಮಾಡಿಬಿಡ್ತೀವಿ.
ಹೌದು. ಹ್ಞೂ ಹ್ಞೂ
ಒಂದು ಸ್ವಲ್ಪ ಟೈಮ್ ತಗೊಳ್ತದೆ, ಕನ್ವಿನ್ಸ್ ಮಾಡ್ತೀವಿ.
ಹ್ಞೂ
ಬಟ್ ಇಲ್ಲ ಅವ್ರ ಮೈಂಡ್ ಸೆಟ್ಟು ಅವ್ರ ಮೂಡು ಎಲ್ಲ ಅಪ್ಗ್ರೇಡ್ ಲೈನ್ ದಾಟಿ ಹೋಗ್ಬಿಟ್ಟಿದ್ದಾರೆ ಅಂದರೆ ಬೇರೆ ಆಪ್ಷನ್ ಇಲ್ಲ, ಅವ್ರು ದೂರನೇ ಮಾಡಬೇಕು, ಇಲ್ಲಾಂದರೆ ಪ್ರಾಣಗಳು ಹೋಗ್ತವೆ.
ಹ್ಞೂ ಹೌದು.
ಅದು ಹಿಂಸೆ ಆಗಿಬಿಡುತ್ತೆ. ಒಂದು ಎರಡು ಸಂಬಂಧ ಉಳಿಸ್ಕೊಳ್ಳೋಕೆ ಮೂರನೇ ಸಂಬಂಧ ಹಿಂಸೆ ಆಗಿಬಿಡುತ್ತೆ. ಆ ಸಂಬಂಧದ ಜೊತೆಗೆ ಆ ಪ್ರಾಣ ತೆಗೆದುಬಿಡ್ಬೇಕು, ಅವ್ನ ಜೀವನದಲ್ಲಿ ಇದ್ರೆ ತಾನೇ ಆ ಥಾಟ್ಸ್ ಬಂದ್ಬಿಡುತ್ತೆ ಒಂದಿಬ್ಬರು ಜೀವಿಗಳಿಗೆ, ಮೂರನೇ ಜೀವ.
ಹ್ಞೂ ಹೌದು. ಹ್ಞೂ
ಸೊ ಇವೆಲ್ಲ ಅದನ್ನೆಲ್ಲ ಯೋಚನೆ ಮಾಡ್ತೀವಿ.
ಹ್ಞೂ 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 ಹ್ಞೂ
ಸೊ ನೋಡಿ ಸರ್, ನಾನು ಏನು ಅಡ್ವೈಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ನಿಮ್ಮ ಪರಿಸ್ಥಿತಿ ನನಗೆ 100% ಗೊತ್ತಾದರೆ ಮಾತ್ರ 100%
ಹ್ಞೂ ಹ್ಞೂ ಅದಕ್ಕೆ ಇವಾಗ ಕೇಸ್ ಮೇಲೆ ಇದು ಮಾಡ್ತಾ ಇದ್ದಾರಲ್ಲ, ಹೇಗೆ ಏನು ಮಾಡೋದು? ಈಗ ನನ್ಗೇನಾದ್ರು ಕೇಳಿದ್ರೆ ಈ ಥರ ಮಾಡಿದ್ದೀನಿ ಒಂಥರ ಕುತ್ಕೊಂಡು ಅವತ್ತೇ ಹೇಳ್ದೆ ಸರ್, ಈಗ ಒಡವೆ ಎಲ್ಲ ಇದು ಮಾಡಿದ್ದಾರೆ, ಹೆಂಗೆ ಮಾಡೋದು ಏನು ಮಾಡೋದು ಅಂದರೆ ಅದು ನೆಕ್ಸ್ಟ್ ಇದು ಮಾಡ್ತೀನಿ ಸೇರಿಸ್ತೀನಿ ಇದರಲ್ಲಿ ಅಂತ ಹೇಳಿದೆ. ಅದನ್ನು ಏನೂ ಇಲ್ಲ. ಏನಾದ್ರು ಅವಾಗಲೇ ಹೇಳಿದ್ರೆ ಒಂದು ಕಂಪ್ಲೇಂಟ್ ಕೊಟ್ಬಿಡೋಣ, ಮಾಡಿಸ್ಬಿಟ್ಟು ಒಂದು ಫೈಲ್ ಮಾಡಿಬಿಡೋಣ, ಹಿಂಗೆ ಥರ ತಗೊಂಡೋಗಿದ್ದಾಳೆ, ಅದನ್ನು ಒಂದು ಫೈಲ್ ಮಾಡ್ಬೋದು ಅಂತ ಅದನ್ನು ಹೇಳಲಿಲ್ಲ, ಆಪ್ಷನ್ನು ಹೇಳ್ಕೊಡ್ಲಿಲ್ಲ.
ಇಲ್ಲ ಮಾಡಬೇಕಾಗಿತ್ತು ಸರ್ ನನ್ನ ಪ್ರಕಾರ. ಈಗ ಏನಾಗ್ತಂದ್ರೆ ಕಳ್ತನ ಕೇಸ್ ಬಂದಾಗ ಸೆಟ್ಲ್ಮೆಂಟ್ಗೆ ಬರ್ತಾಯಿದ್ರು, ಅವ್ರ ಮೇಲೆ ಕೇಸ್ ಆಗ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಒಡವೆ ತೊಗೊಂಡ್ರು ನಿಧಾನ ಆಗಿದ್ದಾಗ ಅದು ಕೇಸೇ ಆಗ್ತಾಯಿತ್ತು.
ಹ್ಞೂ ತಗೊಂಡೋಗಿದ್ದಾಳೆ ಸರ್, ಒಡವೆ ಎಲ್ಲ ತಗೊಂಡೋಗಿದ್ದಾಳೆ.
ಅದೇ ಸರ್ ನಾನು ಹೇಳ್ತಾ ಇರೋದು, ಅದು ಕೊಡ್ತಿರೋ ಒಡವೆ ನಿಮ್ದಾಗಿದ್ದಾಗ,
ಹ್ಞೂ ಅದಕ್ಕೆ ಬಿಲ್ಲು ಎಲ್ಲ ಕೊಟ್ಟಿದ್ದೀನಿ, ಈಗ ಬಿಲ್ಲು ಪಲ್ಲು ಎಲ್ಲ ಇದೆ ನನ್ನ ತವ.
ಅದೇ ಹೇಳ್ತಿರೋದು, ಆ ಒಡವೆ ನಿಮ್ದಾಗಿದ್ದಾಗ ನಿಮ್ಮಿಬ್ರು ಅನ್ಯೋನ್ಯ ಇದ್ದಾಗ ಅದು ನಿಮ್ಮದು, ನಿಮ್ಮನ್ನು ಕೇಳಿದ್ರೆ ಆಕೆ ನಿಮ್ಮ ಜೀವನದಿಂದ ಹೊರಗಡೆ ಹೋದ್ಮೇಲೆ ಅದು ನಿಮ್ದಾಯಿತು, ಅದು ಆಕೆದಲ್ಲ ಒಡವೆ.
ಹ್ಞೂ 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 ಹಾಂ ಓಕೆ. ಹ್ಞೂ ನಮ್ಮ ಅಮ್ಮ ಈಗ ಹ್ಞೂ
ಸೊ ಆ ಥರ ಬರುತ್ತೆ ಬೈ ಸ್ಟೆಪ್ಪು. ಒಂದು ಕೇಸ್ ನಿಮ್ದು ಏನಿದೆಯಾ ಮೂಲ, ಅದಕ್ಕೆ ಇವೆಲ್ಲ ಬ್ಯಾಕ್ಗ್ರೌಂಡು. ನಾಳೆ ಒಂದಿನ ಇದ್ದಕ್ಕಿದ್ದಂಗೆ ನೀವು ಕೋರ್ಟ್ ಮುಂದೆ ಹೇಳಿದ್ರೆ ಕೋರ್ಟ್ ಒಪ್ಪಲ್ಲ.
ಹ್ಞೂ ಹೌದು ಹೌದು ಸರ್, ಅದಕ್ಕೇನೆ.
ಕೋರ್ಟ್ ಜಡ್ಜ್ ಕೇಳ್ತಾರೆ, ಅಥರ್ಟಿನಾಗಿದೆ ಒಂದು ಕಂಪ್ಲೇಂಟ್ ಕೊಡಬೇಕಾಯ್ತು ಅಂತ ಕೇಳ್ತಾರೆ. ಇಲ್ಲ ಇದಕ್ಕೆ ಮೊದಲು ಇದನ್ನೆಲ್ಲೂ ಸೇರಿಸಿಲ್ಲ, ಇವಾಗ ಸೇರಿಸ್ತಾ ಇದ್ದಾರೆ ಅಂತ ಆಪೋಸಿಟ್ ಲಾಯರ್ ವಾದಿಸ್ತಾನೆ ಅದನ್ನ. ಇಲ್ಲ ಸರ್ ಇವೆಲ್ಲ ಸೃಷ್ಟಿ ಅಂತ ಹೇಳ್ತಾರೆ.
ಹ್ಞೂ ಹೌದು.
ಏನು ಹೇಳ್ತೀರಾ ನೀವು?
ಹಾಂ
ಡಿಫೆಂಡ್ ಮಾಡೋಕೆ ನಿಮ್ಮ ಹತ್ರ ಏನಿರುತ್ತೆ? ಏನೂ ಇಲ್ಲ.
ಇದ್ರೂ ಕೂಡ ಅದು ಅಷ್ಟು ವ್ಯಾಲಿಡ್ ಆಗಲ್ಲ. ಯಾಕಂದ್ರೆ ಏ ಬಿಡಪ್ಪ ಅದೇನೋ ಅವರಿಬ್ರು, ಇಲ್ಲಾಂದ್ರೆ ಆಕೆ ಹೇಳ್ತಾಳೆ ಇಲ್ಲ ಸರ್ ನಾನು ಮದುವೆ ಆದ್ಮೇಲೆ ನಾನು ಗಂಡ ನಾನು ಸಂಪಾದಿಸಿದ್ದು, ನಾನು ಹುಟ್ಟಿದ ಮನೆ ಕೊಟ್ಟಿದ್ದು ಅಂತ ಹೇಳ್ತಾಳೆ. ಏನು ಹೇಳ್ತಾರೆ ಅದಕ್ಕೆ? ಅವೆಲ್ಲ ಫೈಟ್ ಆಗ್ತದೆ. ಸೊ ಇದು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಅದನ್ನೆಲ್ಲ ಒಂದಕ್ಕೊಂದು ಲಿಂಕ್ ಮಾಡಿ ಇಟ್ಕೊಂಡಿದ್ದಾಗ ಲಾಸ್ಟ್ ಚೈನ್ ಚೆನ್ನಾಗಿ ಬೀಳುತ್ತದೆ.
ಈಗ ಸರ್ ಲಾಯರ್ ನಮಗೆ ಒಂದು ಇದು ಕೊಡ್ಲಿಲ್ವಲ್ಲ ಸರ್ ಕ್ಲೀನಾಗಿ, ಅದಕ್ಕೇನೆ ಅದು ಏನಾದ್ರು
ಅದೇ ಯಜಮಾನ್ರೆ, ನೀವು ಚೂಸ್ ಮಾಡೋದನ್ನ ಕ್ಲೀನಾಗಿ ಚೂಸ್ ಮಾಡಬೇಕಾಗ್ತದೆ ಸರ್.
ಕೇಸ್ ಕೊಡ್ಬೇಕಾದ್ರೂ ಈ ಥರ ಒಡವೆ ಎಲ್ಲ ಎತ್ಕೊಂಡು ಹೋಗಿದ್ದಾಳೆ ಅಂತ ನಾನು ಅವತ್ತೇ ಹೇಳ್ದೆ ಸರ್. ಇವರೇ ನನಗೆ ಕ್ಲೀನಾಗಿ ಇದು ಮಾಡಲಿಲ್ಲ ಅಂದಾಗ ನಾವೇನು ಎಲ್ಲಿ ಇದು ಮಾಡೋದು ಸರ್? ಈ ಥರ ಆಗೋಯ್ತು ನನಗೆ. ಅದಕ್ಕೇನೆ ಹೆಂಗೆ ಮಾಡೋದು ಸರ್? ಈಗ ಆಲ್ರೆಡಿ ಈಗಲೂ ಕೊಡ್ಬೋದಾ ಸರ್ ಆ ಥರ ಎಲ್ಲ ಕಂಪ್ಲೇಂಟ್ ಮಾಡಿಸ್ಬೋದಾ ಬೇಕಾದ್ರೆ?
ಏನಾಗ್ತದೆ ಸರ್, ಈಗ ನಾನು ಹೇಳ್ತಾ ಇರೋದು, ಈಗ ನನ್ನ ಸ್ಟ್ಯಾಂಡ್ ಅಪ್ ನಾನು ಹೇಳ್ತೀನಿ.
ಓಕೆ.
ನಿಮ್ಮ ಅಡ್ವೊಕೇಟ್ ಹೇಳ್ತಾರೆ ಇದೆಲ್ಲ ಅವಶ್ಯಕತೆ ಇಲ್ಲ, ಮುಂದೆ ಕೇಸ್ ಆ ಸಿಚುವೇಶನ್ ಬರುತ್ತೆ, ಸೆಟಲ್ಮೆಂಟ್ ಸಿಚುವೇಶನು, ಅವಾಗ ಈ ಪಾಯಿಂಟ್ಸ್ ಆ್ಯಡ್ ಮಾಡೋಣ ಅಂತ ಹೇಳ್ತಾರೆ. ವ್ಯಾಲಿಡ್ ಇರಲ್ಲ ಅದಕ್ಕೆ, ವ್ಯಾಲಿಡ್ ಇರಲ್ಲ ಸರ್.
ಹೌದು.
ಈಗ ಹೆಂಗಾಗ್ತಂದ್ರೆ ಮಗು ಹುಟ್ಟಿದಾಗ ಅಲ್ಲೇ ಹಾಲು ಕುಡಿಸ್ಬೇಕು. 2 ವರ್ಷ 3 ವರ್ಷ ಆದ್ಮೇಲೆ ನಾನು ಹಾಲು ಕುಡಿಸ್ ದೊಡ್ಡದು ಮಾಡ್ತೀನಿ ಅಂದರೆ ಅದು ಆಗಲ್ಲ, ಅದು ಸೊ ಯಾವ ಟೈಮ್ಗೆ ಏನು ಮಾಡಬೇಕು ಅದನ್ನ ಮಾಡಿದಾಗ ಅದು ಪೌಷ್ಟಿಕವಾಗಿರ್ತದೆ, ಒಂದು ಕೇಸ್ ಕೂಡ ಹಾಗೆ ಆಗ್ತದೆ.
ಆಗಲ್ಲ. ಓಕೆ. Okay okay.
So ಅವೆಲ್ಲ ಪಾಯಿಂಟ್ ಆಗ್ತದೆ. ಈಗ ಲೇಟ್ ಆಗಿದ್ರು ಕೂಡ ಒಂದು ಕೊಡೋದು ಉತ್ತಮನೇ.
ಈಗ ಸರ್, ಈಗ ಸಮನ್ಸು ಈಗ ಇವ್ರೇನಂತ ಕಳ್ಸಿದ್ದಾರೆ, ಈಗ ಹೆಂಡತಿ ಹಣ ಸಡನ್ನಾಗಿ ಹೆಂಡತಿ ಬೇಡ ಅನ್ನೋಕ್ಕಾಗಲ್ಲ, ಹೆಂಡತಿ ಬೇಕು ಅಂತ ಒಂದು ಕೇಸ್ ಮಂದಿ ಬಾಳ್ವೆ ಮಾಡಂಗೆ ಒಂದು ಕೇಸ್ ಮಾಡಿದಾನ ಅಣ್ಣ ಅಂತ ಇದು ಮಾಡಿದನಂತೆ. ಸರಿ ಅಂತ
ಯಾರು ನೀವು ಮಾಡಿರೋದಾ?
ಅವರು ಲಾಯರ್ ಹೇಳಿದ್ರು.
ಅಲ್ಲ, ನೀವು ನಿಮ್ಮ ಕಡೆಯಿಂದ ನೀವು ಬಂದು ಬಾಳಿ ಅಂತ ನೀವು ಕೇಳ್ದಂಗ?
ನಾನು ಕೇಳ್ದಂಗೆ ಮಾಡ್ತಿದ್ದಾರೆ.
ನನ್ನ ಪಾಯಿಂಟ್ ಕೇಳಿಸ್ಕೊಳ್ಳಿ.
ಓಕೆ.
ತಪ್ಪಲ್ವ ನೀವು ಮಾಡಿದ್ದು?
ನಾನು
ಯಾಕೆ ಅಂತ ಕೇಳಿ, ನಾಳೆ ಒಂದಿನ ಕೋರ್ಟ್ ಮುಂದೆ ಬರುತ್ತೆ.
ಓಕೆ.
ಡೈವರ್ಸ್ ನೀವು ಬೇಕು ಅಂತ ಕೇಳ್ತೀರಾ, ಯಾಕೆ ಅಂತ ಕೇಳಿದಾಗ ಇಷ್ಟು ಒಂದು ನಾನು ಬಿಟ್ಟವನಿಂಕ 2 ವರ್ಷನಿಂಕ ಬೇರೆ ಒಂದು ಜೊತೆ ಇದ್ದಾಳೆ ಅಂತ ನೀವು ಆರ್ಗ್ಯುಮೆಂಟ್ ಮಾಡ್ತೀರಾ.
ಹೌದು ಸರ್.
ಆ ಗ್ರೌಂಡ್ ಆಫ್ ಫೀಲಲ್ಲಿ ಅಂದರೆ ಆ ಒಂದು ಪಾಯಿಂಟ್ ಮೇಲೆ ನನಗೆ ಆಕೆಗೆ ಸಂಬಂಧ ಬೇಡ, ಡೈವರ್ಸ್ ಬೇಕು ಅಂತ ಕೇಳ್ತಾ ಇರ್ತೀರಾ. ಅವ್ರ ಅಡ್ವೊಕೇಟು ಇದು ಸೃಷ್ಟಿ ಅಂತ ಹೇಳ್ತಾರೆ. ಯಾಕೆನಾ ಮೇಂಟೆನೆನ್ಸ್ ಕೊಡೋದು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ನನ್ನ ಕಕ್ಷಿದಾರನ ಮೇಲೆ ಇಲ್ಲಿ ಸ್ವಲ್ಪ ಆರೋಪ ಮಾಡ್ತಾ ಇದಾರೆ ಅಂತ ವಾದಿಸ್ತಾರೆ. ನೀವು ಬಂದು ಜೊತೆಲಿ ಬಾಳಿ ಅಂತ ಕೇಳ್ತಾ ಇದ್ರೆ ಕೋರ್ಟ್ಗೆ ಏನು ಅರ್ಥ ಆಗುತ್ತೆ? ಹೆಂಡ್ತಿ ನಿನ್ ಮೇಲೆ ಒಂದು ಅಷ್ಟು ಅಲಿಗೇಷನ್ ಮಾಡಿರ್ತಾರಲ್ಲ, ಗಂಡ ಹೊಡೆದ್ನು, ಟಾರ್ಚರ್ ಮಾಡ್ತಿದ್ನು, ಅದಕ್ಕೆ ನಾನು ಸ್ವಲ್ಪ ದಿನ ದೂರ ಇದ್ನಿ, ಇದೆಲ್ಲ ಅವ್ರ ಕಡೆಯಿಂದ ಮಾಡಿರ್ತಾರೆ. ಅದು ನಿಜ ಸುಳ್ಳು ಸೆಕೆಂಡ್ರಿ, ನಿಜ ಸುಳ್ಳು ಸೆಕೆಂಡ್ರಿ, ನಾರ್ಮಲ್ ಪಾಯಿಂಟ್ಸ್ ಅವು ಆ್ಯಡ್ ಮಾಡ್ತಾರೆ. ಸೊ ಅವನ್ನೆಲ್ಲ ನೀವು ಪ್ರೂವ್ ಮಾಡೋದಕ್ಕಾಗಲ್ಲ ಸರ್. ಯಾಕಂದ್ರೆ ಈಗ ನೀವು ಬಂದು ಬಾಳಿ ಅಂತ ಕೇಳ್ತಿರೋದೇ ರಾಂಗು. ನಿಮ್ಮ ಅಡ್ವೊಕೇಟ್ ಏನು ಹೇಳ್ತಾರೆ ಅಂದ್ರೆ, ಬಂದು ಬಾಳಿ ಅಂತ ನೀವು ಕೇಳ್ಕೊಳ್ಳಿ, ನಿಮ್ಮ ಕೋರ್ಟ್ ಮುಖಾಂತರ ನೀವು ಅಂದ್ರೆ ಆ ಗಂಡ ಹೆಂಡತಿ ಏನಿದೆ ಸಂಬಂಧ ಕಾರ್ಯಗಳು ಹಿಂದೂ ಆಕ್ಟ್ ಪ್ರಕಾರ ಏನಿದೆಯೋ ಅದನ್ನ ನಿರ್ವಹಿಸೋಕೆ ನಾನು ಸಿದ್ಧವಾಗಿದ್ದೀನಿ ಗಂಡನಾಗಿ, ನನ್ನ ಹೆಂಡತಿ ಬಂದು ಆ ಒಂದು ಸ್ಥಾನ ತುಂಬಿ ಆ ಕಾರ್ಯಗಳು ನಡೆಸ್ಕೊಳ್ಳಿ ಅಂತ ನಿಮ್ಮ ಕಡೆಯಿಂದ ಕೇಳಿರ್ತಾರೆ.
ಬಟ್ ನೀವು ಅದನ್ನ ಕೇಳಬಾರ್ದಾಗಿತ್ತು. ಯಾಕೆ ಕೇಳಬಾರ್ದಾಗಿತ್ತು ಅಂದರೆ, ನಿಮ್ಮ ಮೇಲೆ ಕೋಪ ಮಾಡ್ಕೊಂಡು ಊಟದ ಮನೆಗೆ ಹೋಗಿಲ್ಲ ಆಕೆ.
ಇಲ್ಲ ಸರ್, ಹೋಗಿಲ್ಲ.
ಅದೇ ಹೇಳಿಲ್ಲ, ಊಟದ ಮನೆಗೆ ಹೋಗಿಲ್ಲ. ಸೊ ಇನ್ನೊಬ್ಬರ ಜೊತೆ ಅಕ್ರಮ ಸಂಬಂಧ ಇದ್ದಾಗ ನೀವು ಅಕ್ರಮ ಸಂಬಂಧ ಇದ್ದರೆ ಅದಕ್ಕೆ ನಿಮ್ಗೆ ಬೇಕು ಅಂತ ನೀವು ಡೈರೆಕ್ಟಾಗಿ ಕೇಳಬೇಕು. ಆಗಲೇ ನೀವು ಮೇಂಟೆನೆನ್ಸ್ ಆಗಲಿ, ನಾರ್ಮಲ್ ಮೇಂಟೆನೆನ್ಸ್ ಆಗಲಿ, ಇಂಟರ್ಮ್ ಮೇಂಟೆನೆನ್ಸ್ ಆಗಲಿ, ಫುಲ್ ಮೇಂಟೆನೆನ್ಸ್ ಆಗಲಿ ನೀವು ಕೊಡುವಂಥ ನೆಸೆಸಿಟಿನೇ ಬರಲ್ಲ.
ಓಕೆ.
ಸೊ ಇವೆಲ್ಲ ಈಗ ನೀವೇನು ಹೇಳಿದ್ರು ಆಕೆ ಬಂದು ಜೀವಿಸೋದಕ್ಕೆ ಇವೆಲ್ಲ ನಿಮಗೆ ನೆಗೆಟಿವ್ ಆಗ್ತದೆ. ನನ್ನ ಪಾಯಿಂಟ್ ಆಫ್ ವ್ಯೂ ಹೇಳ್ತಾ ಇದ್ದೀನಿ. ಬೇಕಾದ್ರೆ ಮುಂದಿನ ದಿನಗಳಲ್ಲಿ ಈಗ ನಿಮ್ಮ ಅಡ್ವೊಕೇಟ್ ಏನೋ ಒಂದು ಹೇಳಿ ನಿಮಗೆ ಬ್ಯಾಲೆನ್ಸ್ ಮಾಡ್ಬೋದೇನೋ.
ಓಕೆ.
ಬಟ್ ಮುಂದಿನ ದಿನಗಳಲ್ಲಿ ನನ್ನ ಮಾತು ನೆನ್ಸ್ಕೋತೀರ ನೀವು. ಏನಕ್ಕೋಸ್ಕರ ಸರ್ ಅವ್ರು ಅವತ್ತು ಹೇಳಿದ್ರು ಕರೆಕ್ಟು ಫೈನಲ್ ಸ್ಟೇಜ್ಗೆ ಇವೆಲ್ಲ ಪಾಯಿಂಟ್ ಆಗ್ತದೆ ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ನಿಮ್ಗೆ ಗೊತ್ತಾಗ್ತದೆ. ಬಟ್ ನಾನು ಅವ್ರನ್ನೇನು ಬ್ಲೇಮ್ ಮಾಡ್ತಿಲ್ಲ, ಬಟ್ ರಿಯಾಲಿಟಿ ನೀವೇನು ಎಕ್ಸ್ಪ್ಲೈನ್ ಮಾಡಿದ್ರು ರಿಯಾಲಿಟಿ ಮಾತ್ರ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅಗೇನೆಸ್ಟಾಗಿ.
ಓಕೆ. ಅಷ್ಟು ಸರ್. ಇಲ್ಲ ಸರ್, ನಾನು ಇದು ಫಸ್ಟು ಸ್ಟಾರ್ಟಿಂಗಿಂದನೂ ಹೇಳ್ದೆ ಇವ್ರಿಗೆ, ಸರ್ ಹಿಂಗೆ ಹಿಂಗೆ ಮಾಡಿದ್ದಾಳೆ, ತೊಗೊಂಡಿದ್ದಾಳೆ, ಈಗ ಅವನ ಜೊತೆನೇ ಇದ್ದಾಳೆ, ಎಲ್ಲ ಹೇಳ್ಕೊಂಬಂದಿದ್ದೀನಿ ಸರ್. ಈಗ ಸಡನ್ನಾಗಿ ಇದು ಮಾಡೋದು, ಅವ್ರು ಹೇಳೋದು ಇಲ್ಲ ನಾನು ಮಾಡ್ತೀನಿ ಬಿಡೋಣ ಅಂತಾರಲ್ಲ, ಏನೋ ಇವ್ರು ಮಾಡ್ಬೋದೇನೋ ಅಂತ ನಾವು ಈ ಥರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ.
ತಪ್ಪು ಸರ್ ನೀವು ಮಾಡ್ತಾ ಇರೋದು. ಯಾಕಂದರೆ ನಾಳೆ ಒಂದಿನ ಸರ್ ಹಂಗೆ ಸರ್ ಹಿಂಗೆ ಸರ್ ಅಂದರೆ ಅವ್ರಿಗೇನು ಲಾಸ್ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ಲಾಸ್ ಯಾರಿಗೆ?
ನಮಗೆ ಲಾಸ್ ಆಗ್ತಾ ಇರೋದು.
ಫೈನಾನ್ಷಿಯಲಿ ಆಗಲಿ, ಮಾನಸಿಕವಾಗಲಿ, ಸಂಬಂಧಿಕರ ಮಧ್ಯೆ ಆಗಲಿ ನಿಮಗೆ ನೋವು ಬರೋದು.
ನಾವೇ ಇವಾಗ
ನಿಮಗೆ ನೀವೇ ಸ್ಟ್ಯಾಂಡ್ ತಗೊಬೇಕಾಗ್ತದೆ ದಯವಿಟ್ಟು.
ಈಗ ಹೆಂಗೆ ಅಂದ್ರೆ ನಮ್ಮ ಮುಂದೆನೆ ಅವನ ಜೊತೆ ಅವನ ಫ್ಯಾಮಿಲಿ ಜೊತೆ ಚೆನ್ನಾಗಿ ಓಡಾಡ್ಕೊಂಡು, ಈಗೇನೋ ಮನೇಲ ಬಿಡವಳಪ್ಪ, ಅವ್ರ ಅಪ್ಪನ ಮನೆ ಅವಳೆ ಏನೋ ಇರ್ಲಿ ಅಂತ ಅಂದ್ರೆ ಆ ಥರ ಆಗಲ್ವಲ್ಲ.
ಅದೊಂಥರ. ಹೌದು.
ಈಗ ಹೆಂಗೆ ಅಂದ್ರೆ ಇಲ್ಲೇ ಕಣ್ ಮುಂದೆನೆ ಓಡಾಡ್ಕೊಂಡು.
ಹೌದು ಹೌದು ಸರ್, ನಾನು ಹೇಳ್ತಾ ಅದೇ ಹೇಳಿದ್, ನಾನು ಒಂದೇಟ್ ಹಾಕ್ಬಿಟ್ಟೆ, ಇಲ್ಲ ನನ್ನ ಮೇಲೆ ಕೋಪ ಮಾಡ್ಕೊಂಡು ಹೋಗ್ಬಿಟ್ಲು, ಅವ್ರ ಅಪ್ಪ ಅಮ್ಮ ಜೊತೆ ಇದ್ದಾಳೆ, ಅದೊಂಥರ ನ್ಯಾಯ ಸರ್ ಅದು.
ಹೌದು, ನ್ಯಾಯ ಹೌದು. ಈಗ ಇಲ್ಲೇ ಚೆನ್ನಾಗ್ ಜೊತೆ ಅವನ ಜೊತೆ ಆರಾಮಾಗಿ ಓಡಾಡ್ಕೊಂಡವಳೆ ಅಂತ ಅಂದಾಗ ನಮ್ಗೆ ಎಷ್ಟು ಇರಿಟೇಟ್ ಆಯ್ತದೆ ನೋಡಿದ್ರೆ ಒಂಥರ ಬೇಜಾರಾಗುತ್ತೆ, ಗಿಲ್ಟಿ ಆಗುತ್ತೆ. ಎಷ್ಟೇ ಆದ್ರೂ ಇವ್ರಿಗೆ ಏನ್ ಹೇಳ್ರು ನಾನು ಮಾಡ್ತೀನಿ ಬಿಡೋಣ ಮಾಡ್ತೀನಿ ಬಿಡೋಣ ಅಂತ. ಈಗ ಬರೀ 13 ದಿನಕ್ಕೆಲ್ಲ ಹೋದ ತಿಂಗಳು 26ಕ್ಕೆ ಕೇಸ್ ಇತ್ತು, 26ಕ್ಕಿತ್ತು ಸರ್ ಕೇಸು. ತಿರ್ಗಿ ಈಗ ಅಲ್ಲೇ 13 ಕೇಸ್ ಇದೆ. ಈಗ ಎಷ್ಟೊತ್ತು ಇವಾಗ ಮೇಂಟೆನೆನ್ಸ್ ಆಗಲೇಬೇಕು ಅಂತ ವಾರೆಂಟ್ ಮಾಡಿಸಿದ್ದಾರೆ ನೋಡಿ, ಈ ಥರ ಆಗ್ತಾ ಇದೆ.
ಅದೇ ಹೇಳ್ತಾ ಇದ್ದೀನಿ.
ಈಗ
ಸರ್ ನಾನು ಹೇಳ್ತೀನಿ ಕೇಳಿಸ್ಕೊಂಬಿಡಿ ಏನಾಗ್ತದೆ ಅಂತ ಸಿಚುವೇಶನ್ಸ್. ಎರಡಕ್ಕೆ ಅದು ಸಿಗ್ತದೆ ನನಗೆ, ನೀವು ರೀಚ್ ಮಾಡ್ತಾ ಇಲ್ಲ ಮೇಡಮ್, ನಮ್ಗೆ ಯಾಕೋ ತುಂಬ ಬೇಜಾರಾಗ್ತದೆ, ನಿದ್ದೆ ಇಲ್ಲ ನನಗೆ. ನನಗೆ ಧೈರ್ಯ ಇರಬೇಕು ಬಿಡು ಅವ್ರು ನೋಡ್ಕೊಂತಾರೆ ಅಂತ, ಆ ಧೈರ್ಯ ನೀವು ಕೊಡ್ತಾ ಇಲ್ಲ. ಆಗಲ್ಲ ಅಂದ್ರೆ ಹೇಳ್ಬಿಟ್ಟು ನಾವು NOC ಕೊಟ್ಬಿಟ್ಟು ನಾವು ಬೇರೆ ನೋಡ್ಕೊಳ್ತೀವಿ ಅಂತ ಹೇಳಿ ಓಪನ್ ಆಗಿ ಅದ್ರ ಮೇಲೆ ಹಾರ್ಡ್ ವರ್ಕ್ ಮಾಡಿ. ನಿಮ್ಮ ಕೇಸ್ ಆಗಲ್ವಲ್ಲ, ಊಟದ ಮನೇಲಿ ಇದ್ರೆ ಬೇಡ ನಡ್ರಿ ಸರ್, ನಾನೇ ಹೇಳ್ತಿದ್ದೀನಿ ನಡ್ರಿ ಸರ್ ನಾನೇ ಬರ್ತೀನಿ, ಒಂದು ಸಂಸಾರ ಉಳಿತದೆ ಅಂದರೆ ಒಂದು ನಾಲ್ಕು ಮಾತು ಹೇಳಿ ಒಂದು ಮಾಡೋಣ ಅಂತಂತಿದ್ರು. ಬಟ್ ಇಲ್ಲ ಆಪ್ಷನೇ ಇಲ್ಲ ಸರ್ ಇಲ್ಲಿ.
ಇಲ್ಲ ಸರ್, ಈಗ ಅದನ್ನೇ ಇಲ್ಲಿ ಹೆಂಗೆ ಅಂದ್ರೆ
ಸರ್ ಬೇರೆ ಹೋಗಿರೋದು ಒಂದು ತಿಂಗಳಾಯ್ತು 2 ತಿಂಗಳಾಯ್ತು ಅಂದರೆ ಒಂಥರ.
ಹೌದು,
2 ವರ್ಷದಿಂದ ನಿಮ್ಮ ಮೇಲೆ ಒಂದಷ್ಟು ಕೋಪ ಬಂದ್ಬಿಡುತ್ತದೆ, ಒಂದು ದ್ವೇಷ ಬಿಡುತ್ತದೆ. ನಿಮ್ಮನ್ನ ಹೆಂಗೆ ನಿರಲಾಡಿಸ್ಬೇಕು, ನಿಮ್ಮ ಕಡೆಯಿಂದ ಹೆಂಗೆ ಯೂಸ್ ಮಾಡ್ಕೊಬೇಕು, ನಿಮ್ಗೆ ಹೆಂಗೆ ತೊಂದರೆಗಳು ಮಾಡಬೇಕು ಅಂತ ಮನಸ್ಸಲ್ಲಿ ಹುಟ್ಬಿಟ್ಟಿರ್ತದೆ.
ಸೊ ಇನ್ನೊಬ್ಬನ ಜೊತೆ ಬೆರ್ತು ಬಿಟ್ಟಿರ್ತಾರೆ. ಈ ಎಲ್ಲ ಪಾಯಿಂಟ್ ಆಫ್ ಮತ್ತೆ ಬಂದು ಅದು ಒಂದಾಗಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಕಷ್ಟ ಆಗುತ್ತೆ.
ಅವಳು ಹೋಗೋಕ್ಕಿಂತ ಮುಂಚೆ ನಮ್ಮ ಮನೇಲಿ ಎಷ್ಟು ನಾನು ಅನುಭವಿಸಿದ್ದೀನಿ ಅಂದರೆ ಅವ್ರ ಕಡೆಯಿಂದ ತುಂಬ ಮಾನಸಿಕ ಹಿಂಸೆ ಅನುಭವಿಸೇ ನನ್ನ ಅವಳು ಹೋಗಿದ್ದು ಆ ಕಡೆಗೆ. ಅವ್ರ ಅಪ್ಪ ಅಮ್ಮ ಇದ್ದಾರಲ್ಲ, ಅವ್ರ ಅಪ್ಪ ಅಮ್ಮನಷ್ಟು ಅಷ್ಟು ಜನ ಯಾರೂ ಇಲ್ಲ ಬಿಡಿ ಸರ್. ಅಂತ ಕಿತ್ತೋದವರು ಲೋಫರು ಹೇಳ್ಕೊಬಾರ್ದು. ನಾನು ಎಲ್ಲೋ ಹೋಗಿ ಏನೋ ಹೋಗಿ ಇದರಲ್ಲಿ ಇದು ಮನೆಗೆ ಹೋಗಿ ಹೆಣ್ಣು ತಂದಿದ್ದು ಅನ್ನಂಗೆ ಆಗ್ಬಿಡ್ತು ಸರ್. ನಮ್ಮ ಅಪ್ಪ ಅಮ್ಮ ಇಲ್ಲ, ಎಲ್ಲ ನೋಡಿ ಒಬ್ಬನೇ ದೊಡ್ಡ ಮನೆ ಇದೆ ಸರ್ ಕುಣಿಗಲಲ್ಲಿ, ಎಲ್ಲ ಬಿಟ್ಟು ತೋಟದ ಮನೆ ಎಲ್ಲ ಇದು ಮಾಡ್ಕೊಂಡು ಹೋಗಿ ಈ ಥರ ಮಾಡಿದ್ರು ಸರ್ ನಮಗೆ.
ಅರ್ಥ ಆಗುತ್ತೆ ಸರ್, ಅರ್ಥ ಆಗುತ್ತೆ. ನೋವಾಗುತ್ತೆ, ಮನ್ಸಿಗೆ ನೋವಾಗುತ್ತೆ. ನಿಮ್ಮ ಸಂಬಂಧಿಕರೆಲ್ಲ ನೋವು ತಿಂದಿರ್ತಾರೆ, ನೀವು ಒಂದು ಫಂಕ್ಷನ್ಗೆ ಹೋಗೆಲ್ಲ ನೋವು ತಿಂತಾ ಇರ್ತಾರೆ ಈಗ. ಯಾಕಂದ್ರೆ ಅರ್ಥ ಆಗ್ತದೆ ಸಿಚುವೇಶನ್.
ಹ್ಞೂ
ಯಾಕಂದ್ರೆ ಯಾರೋ ಒಬ್ರು ಈ ವಿಷಯ ಎತ್ತಿದ್ರೆ ನೋವಾಗ್ತದೆ, ಏನು ಹೇಳ್ಬೇಕು ಅಂತ ನೋವಾಗ್ತದೆ.
ಹ್ಞೂ ಹ್ಞೂ
ಸೊ ಆ ಸಿಚುವೇಶನ್ ಇರ್ತೀವಿ, ಒಂದು ಮುಗಿದು ಬಿಡ್ಲಪ್ಪ ಅಂತ ಒಂದು ಮನಸ್ಸಲ್ಲಿ ಇರ್ತದೆ ನಿಮ್ಗೆ. ಮುಗಿದು ಬಿಟ್ಮೇಲೆ ಒಂದು ನೆಮ್ಮದಿಯಾಗಿರ್ತೀನಿ ಅಂತ.
ಸರ್ ನಾನು ಅಷ್ಟೂ ಎಲ್ಲ ಥರನೂ ಲಾಯರ್ ತಾವು ಹೇಳ್ಕೊಂಡ್ರು ಇವರು ಅದು ಇದು ಬದನೆಕಾಯಿ ಏನು ಸರಿಯಾಗಿ ರೆಸ್ಪಾನ್ಸ್ ಮಾಡೋದು. ಮೊನ್ನೆ ಯಾವುದೋ ಒಂದು ಕೇಸ್ ಹಾಕಿದ್ದೀನಿ, 7,000 ರೂಪಾಯಿ ಬೇಕು ಅಂದರು, 7,000 ರೂಪಾಯಿ ಕೊಟ್ಟೆ ಸರ್. ಅದನ್ನೇ ಹೇಳಿದ್ನಲ್ಲ ಸರ್, ಈಗ ಹೆಂಡ್ತಿ ಬಂದು ಬಾಳ್ವೆ ಮಾಡೋಂಗೆ ಇದನ್ನ ಹಾಕ್ತೀನಿ, ಕೇಸ್ ಹಾಕ್ತೀನಿ ಕಣಣ್ಣ, ಇಲ್ಲಾಂದ್ರೆ ನೀವು ಸಡನ್ನಾಗಿ ಬೇಡ ಅಂತ ಅನ್ನೋಕ್ಕಾಗಲ್ಲ. ಅವ್ರಿಗೆ ಏನು ಹೇಳ್ಕೊಡ್ತಾರೆ ಅಂದರೆ, ನನ್ಗೆ ಏನು ಹೇಳ್ಕೊಡ್ತಾರೆ ಅಂದರೆ, ನೀವು ಸಡನ್ನಾಗಿ ಹೆಂಡ್ತಿ ಬೇಡ ಅನ್ನೋಕ್ಕಾಗಲ್ಲ, ನೀವು ಇದು ಮಾಡ ಬೇಕೇ ಬೇಕು ಬೇಕು ಅಂತ ವಾದ ಮಾಡ್ಬೇಕಣ್ಣ, ಸಡನ್ನಾಗಿ ನೀವು ಬೇಡ ಅಂದರೆ ನೀವು ಎಷ್ಟು ಹೇಳ್ತಾರೋ ಅಷ್ಟು ಕಟ್ಕೊಡ್ಬೇಕು ಅಂತ ಈ ಥರ ಎದುರಿಸ್ಕೊಂಡು ಹೋಗ್ತಾರೆ ಸರ್.
ಸರ್ ಹೌದು, ಎದುರಿಸ್ತಾ ಇದ್ದಾರೆ.
ಹ್ಞೂ
ಬಟ್ ನಾನು ಹೇಳ್ತಾ ಇದ್ದೀನಿ, ಹೌದು, ಅದು ಅವ್ರು ಹೇಳ್ತಾ ಇರೋದು ನಿಜ. ಯಾವಾಗ ಅವ್ರು ಹುಟ್ಟಿದ ಮನೇಲಿ ಇದ್ದಿದ್ರೆ ಈ ಪಾಯಿಂಟ್ಸ್ ವ್ಯಾಲಿಡೇ.
ಹ್ಞೂ ಹೌದು.
ಈಗ.